ರಮೇಶ್ ನಮ್ಮ ಪ್ರತಿನಿಧಿ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನೀವು ಹಾಗೆ ಸಂಪರ್ಕದಲ್ಲಿರಿ, ಯಾಕಂದರೆ ಬಹಳಷ್ಟು ಸಂಗತಿಗಳಿದೆ. ಇವತ್ತು ಒಂದಾದ್ಮೇಲೆ ಒಂದು ಕೇಸ್ಗಳು, ಇವತ್ತು ಕೇಸ್ಗಳ ಅಡೆ ಲೆಕ್ಕದಲ್ಲಿ ಒಂದು ಕಡೆಗೆ ದರ್ಶನ್ದು, ಇನ್ನೊಂದು ಕಡೆಗೆ ಮುಖ್ಯಮಂತ್ರಿಗಳದ್ದು, ಇನ್ನೊಂದು ಕಡೆಗೆ ಯಡಿಯೂರಪ್ಪನವ್ರದ್ದು, ಇನ್ನೊಂದು ಕಡೆಗೆ ಮುರುಘಾ ಶ್ರೀಗಳದ್ದು, ಹಿಂಗೆ ಸಾಲು ಸಾಲು ಕೇಸ್ಗಳಿವೆ. ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯಪಾಲರ ಅನುಮತಿ ಪ್ರಶ್ನಿಸಿ ಇವತ್ತು ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ. ಮಧ್ಯಾಹ್ನದ ನಂತರ 2:30 ನಂತರ ಈ ಅರ್ಜಿಯ ವಿಚಾರಣೆ ಶುರುವಾಗುತ್ತೆ. ಎಂ ನಾಗಪ್ರಸನ್ನ ಅವರ ಪೀಠದಲ್ಲಿ, ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಹಿಂದೆಲ್ಲ ಯಾವ ರೀತಿ ಸುದೀರ್ಘವಾದಂಥ ವಾದ ಪ್ರತಿವಾದ ನಡೆದಿತ್ತು ನಾವು ಅದನ್ನು ನೋಡಿದ್ವಿ. ಸೆಪ್ಟೆಂಬರ್ 2ನೇ ತಾರೀಕು ಸುದೀರ್ಘವಾದಂಥ ವಾದ ಪ್ರತಿವಾದ ಆಗಿತ್ತು. ಅದಾದ ನಂತರ ಸೆಪ್ಟೆಂಬರ್ 9ಕ್ಕೆ ಇದನ್ನು ಮುಂದೂಡಲಾಗಿತ್ತು. ಇವತ್ತು ಮಧ್ಯಾಹ್ನ 3:30 ಸುಮಾರಿಗೆ, ಕ್ಷಮಿಸಿ 2:30 ಅಲ್ಲ, 3:30 ಸುಮಾರಿಗೆ ಮತ್ತೆ ಈಗ ವಿಚಾರಣೆ ಶುರು ಆಗುತ್ತೆ. ನೋಡಬೇಕು ಇವತ್ತು ಏನೇನಾಗುತ್ತೆ, ಇವತ್ತು ಯಾರ್ಯಾರು ವಾದ ಮಂಡಿಸ್ತಾರೆ, ಏನು ಎತ್ತ ಅಂತ ಹೇಳಿ ಅಂತ. ಯಾಕಂದರೆ ಈ ಸಿದ್ದರಾಮಯ್ಯನ ಪರವಾಗಿ ಕೂಡ ಈಗಾಗಲೇ ಎಲ್ಲವೂ ಕೂಡ ಸಿದ್ಧತೆಗಳಾಗಿದೆ. ಸರ್ಕಾರದ ಪರ AG Shashikiran Shetty ವಾದ ಮಂಡಿಸಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ನಾವು ಒಂದಿಷ್ಟು ಪಾಯಿಂಟ್ಗಳು ತೋರಿಸ್ತಾ ಇದ್ದೀವಿ. AG ಅಭಿಪ್ರಾಯವನ್ನೇ ಸಚಿವ ಸಂಪುಟ ಯಥಾವತ್ತಾಗಿ ರಾಜ್ಯಪಾಲರಿಗೆ ಸಲ್ಲಿಸ್ತು. ಈ ಕಾಮಾ, ಫುಲ್ ಸ್ಟಾಪ್ ಎಲ್ಲ ಅದು ಯಾವುದನ್ನೂ ಕೂಡ ಬದಲಾಯಿಸ್ತಾನೆ ಹಾಗೆ ಹಾಕ್ಬಿಟ್ರಿ, ಇದಂತರ ಏನು ಅಂತಂದರೆ ನಿಮ್ಮ ಸ್ಟುಪಿಡಿಟಿ ತೋರಿಸುತ್ತೆ ಇದು ಅನ್ನುವಂಥ ಮಾತನ್ನು ನೇರವಾಗಿ ಹೇಳಿದರು ಮೆಹ್ತಾ ಅವರು. ಬನ್ನಿ, ರಮೇಶ್ ನಮ್ಮ ಜೊತೆಗಿದ್ದಾರೆ. ರಮೇಶ್, ನಾವು ಮಾತಾಡ್ತಾ ಇದ್ವಿ ಏನು ಅಂತಂದರೆ ಇವತ್ತೇನೋ ಒಂದು ಲೆಕ್ಕದಲ್ಲಿ ಇವತ್ತು ಈ ಕೇಸ್ಗಳ ಡೇ, ಇವತ್ತು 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 ವಿಪರೀತವಾದಂಥ ಕೇಸ್ಗಳು ಬರ್ತವೆ. ಅದರಲ್ಲೂ ವೆರಿ ಇಂಪಾರ್ಟೆಂಟ್ಲಿ ಮುಖ್ಯಮಂತ್ರಿಗಳದ್ದು. ಯಾಕಂದರೆ ಇವತ್ತು ಮತ್ತೆ ಇವತ್ತು ವಾದ ಮಂಡನೆ ಆರಂಭ ಆಗುತ್ತೆ. ಸರ್ಕಾರದ ಪರವಾಗಿ AG Shashikiran Shetty ವಾದ ಮಂಡನೆಗೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಏನು ನಡೀಬೋದು?
ರಂಗನಾಥ್, ಇವತ್ತು 3:30ಕ್ಕೆ ಇವತ್ತು ವಾದ ಮಂಡನೆ ನಡೆಯುತ್ತೆ. ಇವತ್ತು ಮುಖ್ಯವಾಗಿ ಅಡ್ವೊಕೇಟ್ ಜನರಲ್, ಯಾಕಂದರೆ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಅವರು ಇವತ್ತು ವಾದ ಮಂಡನೆ ಮಾಡಿಸ್ತಾರೆ. ಅವರ ಪಾತ್ರ ಇಲ್ಲಿ ಬಹಳ ಮಹತ್ವದ್ದಿದೆ. ಯಾಕೆ ಅಂತಂದರೆ ರಾಜ್ಯಪಾಲರ ಪರ ವಕೀಲರು ವಾದ ಮಂಡಿಸಬೇಕಾದ್ರೆ ಒಂದು ಆರೋಪ ಮಾಡಿದ್ರು, ಏನಂದರೆ ಸಚಿವ ಸಂಪುಟ ಸ್ವತಂತ್ರವಾಗಿ ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ, ಹೀಗಾಗಿ ಅವರ ಶಿಫಾರಸುಗಳೇನಿದೆ ಅದನ್ನು ರಾಜ್ಯಪಾಲರು ಒಪ್ಪುವಂಥ ಅವಶ್ಯಕತೆ ಇಲ್ಲ. ಸಚಿವ ಸಂಪುಟದ ಒಂದು ನಿರ್ಣಯ ಏನಿತ್ತು ಅದು ಯಥಾವತ್ ನಕಲು, ಅಂದರೆ ಅಡ್ವೊಕೇಟ್ ಜನರಲ್ ಅವರು ಒಂದು ಒಪಿನಿಯನ್ ಕೊಟ್ಟಿದ್ರು, 91 ಪುಟಗಳ ಒಂದು ಒಪಿನಿಯನ್ ಕೊಟ್ಟಿದ್ರು. ಆ ಒಪಿನಿಯನ್ ಯಥಾವತ್ತಾಗಿ ನಕಲು ಮಾಡಿ ಅದನ್ನು ರೆಕಮೆಂಡ್ ಮಾಡಿದ್ದಾರೆ. ಹೀಗಾಗಿ ಸಚಿವ ಸಂಪುಟನೇ ತನ್ನ ವಿವೇಚನೆಯನ್ನು ಬಳಸ್ಕೊಂಡಿಲ್ಲ, ಬಳಸದೇನೆ ಈ ಒಂದು ರೆಕಮೆಂಡೇಶನ್ ಮಾಡಿದೆ, ಹೀಗಾಗಿ ಅದಕ್ಕೆ ಬೆಲೆ ಇಲ್ಲ ಅಂತೇಳಿ ವಾದ ಮಂಡನೆಯನ್ನು ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಇವತ್ತು ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡಿಸ್ತಾರೆ. ಜೊತೆಗೆ ಈಗ ಅವರು ಸರ್ಕಾರದ ನಿರ್ಧಾರವನ್ನು ಸಮರ್ಥಿಸಿಕೊಳ್ಳಲೇಬೇಕು, ಯಾಕಂದರೆ ಸಚಿವ ಸಂಪುಟದ ಶಿಫಾರಸು ಅಡ್ವೊಕೇಟ್ ಜನರಲ್ ಅವರ ಅಭಿಪ್ರಾಯವನ್ನು ಆಧರಿಸೇ ಅವರು ಶಿಫಾರಸು ಮಾಡಿದರು. ಹೀಗಾಗಿ ಹೇಗೆ ರಾಜ್ಯಪಾಲರು ತಮ್ಮ ನಾನ್ ಅಪ್ಲಿಕೇಶನ್ ಆಫ್ ಮೈಂಡ್ ಇರ್ಬೋದು, ಅವ್ರ ವಿವೇಚನೆ ಬಳಸಿಲ್ಲ ಅನ್ನುವಂಥದ್ದು ಇರ್ಬೋದು, ಮತ್ತು ರಾಜ್ಯಪಾಲರಿಗೆ ಈ ಅಧಿಕಾರ ಇಲ್ಲ ಈ ರೀತಿ ಮಾಡೋದಕ್ಕೆ ಅಂತ ಇರ್ಬೋದು, ಈ ಎಲ್ಲ ಅಂಶಗಳ ಬಗ್ಗೆ ಇವತ್ತು ಅಡ್ವೊಕೇಟ್ ಜನರಲ್ ಅವರು ವಾದ ಮಂಡನೆ ಮಾಡ್ತಾರೆ. ಒಂದು ವೇಳೆ ಏನಾದರೂ ಇವತ್ತಿನ ವಾದ ಮಂಡನೆ ಪೂರ್ಣ ಆದರೆ ಆಗ ಎಲ್ಲ ಪ್ರತಿವಾದಿಗಳ ಪರ ವಾದ ಮಂಡನೆಯೂ ಕೂಡ ಪೂರ್ಣ ಆದಂತಾಗುತ್ತೆ. ಆಮೇಲೆ CM ಪರ ವಕೀಲರು ಮಾತ್ರ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಅಂದರೆ ಗುರುವಾರ ಅವರ ಪ್ರತಿಕ್ರಿಯೆ ಇದೆ, ಹೀಗಾಗಿ ಅವರು ಅವತ್ತು ಪ್ರತಿಕ್ರಿಯೆ ಕೊಟ್ಟರೆ ಕಂಪ್ಲೀಟ್ ವಾದ ಮಂಡನೆ ಪೂರ್ಣ ಆದಂತಾಗುತ್ತೆ. ಹೀಗಾಗಿ ಇವತ್ತಿನ ವಾದ ಮಂಡನೆ ಏನಿದೆ ಅದು CM Siddaramaiah ಪರವಾಗಿಯೇ ಅಡ್ವೊಕೇಟ್ ಜನರಲ್ ಅವರು ವಾದ ಮಂಡನೆ ಮಾಡ್ತಾರೆ. ಹೀಗಾಗಿ ಇವತ್ತಿನ ವಾದ ಮಂಡನೆ ಏನಿದೆ ಅದು ಸಿದ್ದರಾಮಯ್ಯ ಅವರ ಪಾಲಿಗೆ ಮಹತ್ವದ್ದು ಅಂತೇಳಿ ಹೇಳ್ಬೋದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮ ಮಾಹಿತಿಗೆ.